ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಕೃಷ್ಣ ಜನ್ಮಾಷ್ಟಮಿ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಶುಭ ಸಮಯದಲ್ಲಿ ವಿಶೇಷವಾಗಿ ಈ ಕೃಷ್ಣ ಜನ್ಮಾಷ್ಟಮಿ ಮಹತ್ವ ಬಹಳ ಐತಿ. ಈ ಹಬ್ಬವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವುದು ಅವರ ಐದು ನೂರ ಐದು ಸಾವಿರದ ಎರಡು ನೂರ ಐವತ್ತೊಂದನೇ ಜನ್ಮದಿನ ವಾರ್ಷಿಕ ವಾರ್ಷಿಕೋತ್ಸವವನ್ನು ಈ ಕೃಷ್ಣ ಜನ್ಮಾಷ್ಟಮಿ ಅಂಥೇಳಿ ಆಚರಿಸ್ತೀವಿ. ಭಗವಾನ್ ವಿಷ್ಣುವಿನ ಎಂಟನೇ ಅವತಾರ ಅಂತ ಹೇಳಿ ಪೂಜಿಸಲ್ಪಡುವ ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿನ ಬೋಧನೆಗಳಿಗಾಗಿ ಮತ್ತು ಮಹಾಭಾರತದಲ್ಲಿ ಅವನ ದೈವಿಕ ಪಾತ್ರಕ್ಕಾಗಿ ಗೌರವಿಸಲ್ಪಟ್ಟಿದೆ. ದಿನಾವು ನಾವು ಪ್ರಾರ್ಥನೆಯನ್ನು ಆಚರಿಸಿ ಆಚರಣೆಗಳನ್ನು ಮತ್ತು ಕೃಷ್ಣನ ಬಾಲ್ಯದ ಕಥೆಗಳನ್ನು ಕಣ್ತುಂಬ ನಿತ್ಯ ನಾವು ಟಿ ವಿಯಲ್ಲಿ ನೋಡ್ತಾ ಇರ್ತೀವಿ. ಉದಾಹರಣೆಗೆ ಆ ಕೃಷ್ಣನ ಒಂದು ವಿಶೇಷ ಒಂದು ಚಿತ್ರಣ ಯಾವುದಪ್ಪ ಅಂತಂದ್ರೆ, ಅವ ಬೆಣ್ಣೆಯನ್ನು ಮುಖಕ್ಕೆಲ್ಲ ಬಳ್ಕೊಂಡು ಬೆಣ್ಣೆಯನ್ನು ಕಳುವು ಮಾಡಿದ್ದು ಅಂಥೇಳಿ ವಿಶೇಷವಾಗಿ ಅದೊಂದು ನೆನಪಿಗೆ ಬರ್ತೈತಿ. ಮತ್ತು ಅವನು ರಾಕ್ಷಸರ ಪೋತನ ಸೋಲು ಮತ್ತು ಗೋವರ್ಧನ ಬೆಟ್ಟವನ್ನು ಎತ್ತುವುದು ವಿಶೇಷವಾಗಿ ಇಂಥ ಹಲವಾರು ಆ ಒಂದು ಶ್ರೀಕೃಷ್ಣನ ಜನ್ಮಾಷ್ಟಮಿ ಮಹತ್ವ ಐತಿ. ವಿಶೇಷವಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಈ ಪೂಜೆಯನ್ನು ಯಾವ ಥರ ಮಾಡ್ಬೇಕು, ಅದರ ವಿಧಿ ಏನು ಅನ್ನೋದನ್ನು ನೋಡ್ಕೊಂಡು ಬರೋಣ. ನಾವು ನೈವೇದ್ಯ ಮತ್ತು ನೈವೇದ್ಯಗಳೊಂದಿಗೆ ಉತ್ಸವಕ್ಕೆ ಸಿದ್ಧರಾಗ್ತಾರೆ. ಮನೆಯಲ್ಲಿ ಮಾಡುವ ಹತ್ತು ಹಲವಾರು ತಿಂಡಿ ತಿನಿಸುಗಳನ್ನು ಮಾಡ್ತಾರೆ ಮತ್ತು ಅದೇ ರೀತಿ ಪೂಜಾ ಹಂತವನ್ನು ನೋಡ್ಕೊಂಡು ಬರೋಣ. ಬೆಳಗಿನ ಸ್ನಾನ ಮತ್ತು ತಾಜಾ ಉಡುಗೆಗಳನ್ನ ತೊಟ್ಟು ಬೆಳಗ್ಗೆ ಸ್ನಾನಗಳನ್ನು ಮಾಡಿಕೊಂಡು ಶುಭ್ರವಾದ ಬಟ್ಟೆಯನ್ನು ತೊಟ್ಟುಕೊಂಡು ಸ್ನಾನ ಮತ್ತು ಶುಭ್ರವಾದ ಬಟ್ಟೆಯನ್ನು ತೊಟ್ಟುಕೊಂಡು ಪ್ರಾರಂಭ ಮಾಡ್ತೀವಿ ಅವತ್ತು ದಿನವನ್ನು. ರಾತ್ರಿ ಸಿದ್ಧತೆಗಳು ಕೃಷ್ಣನ ಪಲ್ನವನ್ನು ಅಲಂಕರಿಸಿ ಅಥವಾ ಗಂಗಾಜಲದಿಂದ ಆ ಕೃಷ್ಣನ ಪೂಜೆಗೆ ಉಪಯೋಗಿಸುವಂಥ ಎಲ್ಲ ಸಾಮಗ್ರಿಗಳನ್ನು, ತೊಟ್ಟಿಲು ಇವೆಲ್ಲವುಗಳನ್ನು ಸ್ವಚ್ಛವಾಗಿ ವಿಧಿವತ್ತಾಗಿ ಸ್ವಚ್ಛಗೊಳಿಸಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಪೂಜೆಯನ್ನು ಆರಂಭಿಸುವ ಮೊದಲು ನಾವು ಧ್ಯಾನವನ್ನು ಮಾಡಬೇಕು. ಯಾವುದೇ ಪೂಜೆಯನ್ನು ಮಾಡುವುದಕ್ಕಿಂತ ಮೊದಲು ನಾವು ಧ್ಯಾನ ಮಾಡೋದು ಬಹಳ ವಿಶೇಷ. ಯಾಕಂತಂದ್ರೆ ಆ ಧ್ಯಾನವನ್ನು ಮಾಡೋದ್ರಿಂದ ನಾವು ಆ ಪೂಜೆಯ ಮೇಲೆ ನಮ್ಮ ಮನಸ್ಸು, ನಮ್ಮ ಮನಸ್ಸಿನ ಭಾವನೆಗಳೆಲ್ಲ ಕೇಂದ್ರೀಕೃತವಾಗ್ತವೆ. ಆ ಕಾರಣಕ್ಕಾಗಿ ಪೂಜೆ ಮಾಡೋಕ್ಕಿಂತ ಪೂರ್ವದಲ್ಲಿ ಧ್ಯಾನವನ್ನು ಮಾಡಬೇಕು. ಧ್ಯಾನ ಆದ ನಂತರ ಕೃಷ್ಣನ ವಿಗ್ರಹವನ್ನು ಇಡುವುದು ಮತ್ತು ಆ ಶ್ರೀಕೃಷ್ಣನ ವಿಗ್ರಹವನ್ನು ತೊಟ್ಟಿಲಲ್ಲಿ ಅಥವಾ ಮರದ ವೇದಿಕೆಯಲ್ಲಿ ಇಟ್ಟು ಅಥವಾ ಪಳಿ ಅಂತೀವಲ್ಲ, ಪಳಿ ಮೇಲೆ ಇರಿಸಿ, ಕುದುರು ಪಳಿ ಅಂತೀವಿ, ಚೌಕ ಪಳಿ ಅಂತೀವಿ, ಹಿಂಗೆ ಹಲವಾರು ರೀತಿಯಿಂದ ಕರಿತೀವಿ. ಅದ್ರ ಮೇಲೆ ಇಟ್ಟು ವಿಶೇಷ ರೀತಿಯಿಂದ ವಿಗ್ರಹವನ್ನು ಆ ಒಂದು ಕಂಚಿನ ಮೂರ್ತಿ ಇತ್ತಪ್ಪ ಅಂತಂದ್ರೆ ಆ ಕಂಚಿನ ಮೂರ್ತಿಗೆ ಪಂಚಾಮೃತದಿಂದ ಎರಿಬೇಕು, ಸ್ನಾನ ಮಾಡಿಸ್ಬೇಕು. ಪಂಚಾಮೃತ ಅಂತಂದ್ರೆ ಏನಪ್ಪ ಅಂತಂದ್ರೆ ಹಾಲು, ಮೊಸರು, ಜೇನುತುಪ್ಪ ಮತ್ತು ಗಂಗಾಜಲ ಇವುಗಳನ್ನು ತಗೊಂಡು ಎರಿಬೇಕು. ಶುದ್ಧೋದಕದಿಂದ ಎರೆದು ಶುದ್ಧ ಮಾಡಿ ನಂತರ ಆ ಒಂದು ಮೂರ್ತಿಗೆ ಶೃಂಗಾರ ಮಾಡಬೇಕು. ಹೊಸ ಬಟ್ಟೆಯನ್ನು, ಆಭರಣವನ್ನು ಹಾಕಿ ನವಿಲುಗರಿಯನ್ನು ಏರಿಸ್ಬೇಕು ಮತ್ತು ಕೊಳಲಿನಿಂದ ವಿಗ್ರಹವನ್ನು ಅಲಂಕರಿಸ್ಬೇಕು. ವಿಶೇಷವಾಗಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ದಿನ ನವಿಲುಗರಿಯನ್ನು ಇಡುವುದು ಮರೆಯಬೇಡ್ರಿ. ಯಾಕಂತಂದ್ರೆ ವಿಶೇಷವಾಗಿ ಶ್ರೀಕೃಷ್ಣನಿಗೆ ನವಿಲುಗರಿ ಮತ್ತು ಕೊಳಲು ಬಹಳ ಪ್ರಿಯವಾದ ವಸ್ತುಗಳು. ಅದರ ಜೊತೆಗೆ ನಿಮ್ಮ ಮನೆಯಲ್ಲೇ ನೀವು ಈ ವಿಗ್ರಹಗಳನ್ನ ಇವನ್ನ ಯಾವುದನ್ನು ಮಾಡೋಕ್ಕಾಗಿಲ್ಲ ಅಂತನೂ ಇನ್ನು ನಿಮಗೆ ಮುಂದೆ ಹೇಳ್ತೀನಿ ಅದನ್ನು. ಆ ಒಂದು ಪೂಜೆ ಮಾಡಿದರೂ ನಿಮಗೆ ಆ ಕೃಷ್ಣನ ಒಂದು ಒಲುಮೆ ಆಗ್ತದೆ ಅಂತ ಹೇಳ್ಬೋದು. ಆನಂತರ ಈ ಶೃಂಗಾರ ಮಾಡ್ಕೊಳ್ಳಲು ಮತ್ತು ನವಿಲುಗರಿಯಿಂದ ಶೃಂಗಾರ ಮಾಡಬೇಕು. ಅದ ನಂತರ ಹೂವುಗಳನ್ನು ಮತ್ತು ತುಳಸಿಯನ್ನು ಅರ್ಪಿಸ್ಬೇಕು. ಕೃಷ್ಣನಿಗೆ ಹೂಗಳು ಮತ್ತು ತುಳಸಿ ಅಂದ್ರೆ ಬಹಳ ಬಲು ಪ್ರೀತಿ. ಮತ್ತು ಬೆಣ್ಣೆ ಮತ್ತು ಸಕ್ಕರೆ ಮಿಶ್ರಣ ಮಾಡಿ ಆ ಆ ಪವಿತ್ರ ಆಹಾರವನ್ನು ಅರ್ಪಣೆ ಮಾಡ್ಬೇಕು ಮತ್ತು ಆರತಿಯನ್ನು ಮಾಡ್ಬೇಕು. ಮತ್ತು ಅಂತಿಮ ಪ್ರಾರ್ಥನೆ ನಿಮ್ಮ ಕುಟುಂಬದ ಸುರಕ್ಷೆ ಮತ್ತು ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸ್ಬೇಕು. ಈ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು, ಕೃಷ್ಣ ಜನ್ಮಾಷ್ಟಮಿ ಈ ಮಂಗಳ ದಿನವನ್ನು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಲಿ ಮತ್ತು ನಾವು ಎಲ್ಲ ರೀತಿಯಿಂದ ಸಂತೋಷ ಮತ್ತು ಯಶಸ್ಸನ್ನು ಕಾಣುವಂಥ ಆಗಲಿ ಅಂಥೇಳಿ ಆ ಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀವಿ. ಅದೇ ಥರಗಿ ನಿಮಗೆ ಮತ್ತು ನಿಮ್ಮ ನಮಗೆ ನಮ್ಮ ಮತ್ತು ನಮ್ಮ ಕುಟುಂಬಕ್ಕೆ ಶ್ರೀಕೃಷ್ಣನ ಪ್ರೀತಿ, ಭಕ್ತಿ ಮತ್ತು ಆಶೀರ್ವಾದ ತುಂಬಿದ ಸಂತೋಷಮಯ ಬದುಕು ನಮ್ಮದಾಗಲಿ ಅಂಥೇಳಿ ಆ ಶ್ರೀಕೃಷ್ಣನಲ್ಲಿ ಒಂದು ವಿನಂತಿಯನ್ನು ಇಡಬೇಕು. ಅದೇ ಥರನಾಗಿ ಭಗವಾನ್ ಶ್ರೀಕೃಷ್ಣನ ತಮಾಷೆ ಚೈತನ್ಯ ನಿಮಗೆ ಸಂತೋಷ ನಗುವನ್ನು ತರಲಿ ಮತ್ತು ಅವರ ದೈವಿಕ ಉಪಸ್ಥಿತಿ ನಿಮ್ಮ ನಮ್ಮ ಆತ್ಮಕ್ಕೆ ಶಾಂತಿಯನ್ನು ತರಲಿ. ಜನ್ಮಾಷ್ಟಮಿಯನ್ನು ಈ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ಹೇಳ್ತಾ ವಿಶೇಷವಾಗಿ ಇನ್ನೊಂದು ನಿಮಗೆ ಹೇಳಿದೆ ನಾನು ಆವಾಗಲೇ, ನಾವು ಮನೆಯಲ್ಲಿ ಕೃಷ್ಣನ ಪೂಜೆನೂ ಮೂರ್ತಿನೂ ಇಲ್ಲ, ಫೋಟೋನೂ ಇಲ್ಲ, ಏನೂ ಇಲ್ಲಪ್ಪ, ನಾವು ಯಾವ ಥರ ಆಚರಣೆ ಮಾಡ್ಬೇಕಂತಂದ್ರು ನೀವೇನಿಲ್ಲ, ನಿಮ್ಮ ಮನೆಯೊಳಗೆ ಗೋಮಾತೆ ಗೋಮಾತೆ ಇತ್ತಂದ್ರೆ ಆ ಗೋಮಾತೆಗೆ ಪೂಜೆಯನ್ನು ಮಾಡಿದ್ರಪ್ಪ ಅಂತಂದ್ರೆ ಆ ಕೃಷ್ಣ ಜನ್ಮಾಷ್ಟಮಿಯನ್ನೇ ಆಚರಿಸಿದಷ್ಟೇ ನಿಮಗೆ ಆ ಒಂದು ಎಲ್ಲ ರೀತಿಯ ಆ ಕೃಷ್ಣನ ಆ ಆಯುಷ್ ಆರೋಗ್ಯವನ್ನು ಕಾಪಾಡ್ತಾನೆ ಮತ್ತು ಎಲ್ಲ ರೀತಿಯಿಂದ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾನೆ ಅಂತ ಹೇಳ್ಬೋದು. ಹಾಗಾಗಿ ಆ ಗೋಮಾತೆಗೆ ವಿಧಿವತ್ತಾಗಿ ಬೆಳಗಿನ ಜಾವ ಎದ್ದು ಆ ಗೋಮಾತೆಯನ್ನು ನೀವು ಪೂಜೆಯನ್ನು ಮಾಡಿ ಈ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗ್ತೈತಿ. ಶುಭ ಮುಹೂರ್ತವನ್ನು ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ಥರನಾಗಿ ಆ ಶುಭ ಮುಹೂರ್ತದಲ್ಲಿ ಆ ಗೋಮಾತೆಯನ್ನು ಸ್ವಚ್ಛಗೊಳಿಸಿ ಶುಚಿ ಶುಚಿಭೂತವಾಗಿ ತೊಳೆದು ಆನಂತರ ಆ ಗೋಮಾತೆಗೆ ವಿಧಿವತ್ತಾದ ವಿಭೂತಿ, ಕುಂಕುಮ, ಅಷ್ಟಾಕ್ಷತ ಗಂಧಗಳನ್ನು ಪೂಜೆ ಮಾಡಿ ಅದಕ್ಕೆ ಆ ಕೃಷ್ಣನಿಗೆ ಪ್ರಿಯವಾದ ಹಣ್ಣು ಹಂಪಲುಗಳನ್ನು ಕೊಟ್ಟು ವಿಶೇಷವಾಗಿ ಪೂಜೆ ಮಾಡೋದರಿಂದ ನಿಮಗೆ ಆ ಶ್ರೀಕೃಷ್ಣನ ಒಂದು ಅನುಗ್ರಹ ಸದಾ ನಿಮ್ಮ ಮೇಲೆ ಇರ್ತೈತೆ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ.
ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಕೃಷ್ಣ ಜನ್ಮಾಷ್ಟಮಿ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಶುಭ ಸಮಯದಲ್ಲಿ ವಿಶೇಷವಾಗಿ ಈ ಕೃಷ್ಣ ಜನ್ಮಾಷ್ಟಮಿ ಮಹತ್ವ ಬಹಳ ಐತಿ.
ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಈ ಹಬ್ಬವು.